ಸರ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ಶಿವಸ್ವಾಮಿ ಅಂತ.
ಯಾವ ಊರು ಸರ್?
ನಾನು J P Nagar sir.
Sir, ಇಲ್ಲಿ ಪ್ರತಾಪ್ ಸಿಂಹ ಅವರು ಎಂ ಪಿ.
ಹೌದು ಸರ್,
ಈಗ ಕಳೆದ ಬಾರಿ ಹತ್ತು ವರ್ಷದಿಂದ ಅವರೇ, ಎರಡು ಬಾರಿಗೂ ಅವರೇ ಆಗಿದ್ದಾರೆ.
ನಿಜ ಸರ್, ನಿಜ
ಈಗ ಮೂರನೇ ಬಾರಿಗೂ ಅವರೇ ಬರ್ತಾರ ಏನು ಸರ್?
ಸರ್. ಇವ್ರನ್ನ ನಂಬ್ಕೊಂಡು ಯಾರು ಓಟ್ ಹಾಕಲ್ಲ ಸರ್ ಪ್ರತಾಪ್ ಸಿಂಹನ್ನ. ವಿಜೇಂದ್ರ ಯಡಿಯೂರಪ್ಪನವರು ಮೋದಿ ನೋಡ್ಕೊಂಡು ಓಟ್ ಹಾಕ್ತಾರೆ ಹೊರತು ಪ್ರತಾಪ್ ಸಿಂಹನ್ ನೋಡ್ಕೊಂಡು ಓಟ್ ಹಾಕೋರು ಯಾರೂ ಇಲ್ಲ. ಯಾವ ಚಾಮುಂಡೇಶ್ವರಿ ಕ್ಷೇತ್ರ ಆಗಲಿ, ಮೈಸೂರು ಮ ಕೆ ಆರ್ ಕ್ಷೇತ್ರ ಆಗಲಿ, ನರಸಿಂಹರಾಜ ಕ್ಷೇತ್ರ ಆಗಲಿ, ಚಾಮರಾಜ ಕ್ಷೇತ್ರ ಆಗಲಿ, ಓಟ್ ಹಾಕ್ತಾ ಇರೋದು ವಿಜೇಂದ್ರ ಅವರು, ಯಡಿಯೂರಪ್ಪನವರು, ಮೋದಿಯವರು. ಈ ದೇಶದ ಪ್ರಧಾನಿ ಆಗಬೇಕು ಅಂತ ಮೋದಿಯವ್ರ ಮೇಲೆ ಬಯಕೆ ಇರೋದ್ರಿಂದ ಎಲ್ಲ ಜನನೂ ಮೋದಿಯವ್ರಿಗೆ ಓಟ್ ಹಾಕ್ತಾ ಇದ್ದಾರೆ, ಮೋದಿ ನೋಡಿ ಓಟ್ ಹಾಕ್ತಾ ಇದ್ದಾರೆ.
ಮೋದಿಯವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಮೋಡಿ ಮೋದಿಯವ್ರ ಆಡಳಿತ ಮೆಚ್ಕೊಂಡೆ ಯಡಿಯೂರಪ್ಪನವರು ರಾಜ್ಯದಲ್ಲಿ ಕೊಟ್ಟಂಥ ಎಲ್ಲ ಕೊಡುಗೆನವೇ ಯಾರು ಕೊಡೋಕ್ಕಾಗಿಲ್ಲ ಈವರೆಗೆ. ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಬಗ್ಗೆನೂ ಕೊಟ್ಟಿದ್ದಾರೆ ಯಡಿಯೂರಪ್ಪನವರು. ಯಾವುದೇ ಗೌರ್ಮೆಂಟು ಕೊಟ್ಟಿಲ್ಲ, ಮೋದಿಯವ್ರು ಕೊಟ್ಟಿದ್ದಾರೆ. ರೈತನಿಗೆ ಆರು ಸಾವಿರ ರೂಪಾಯಿ ಯಡಿಯೂರಪ್ಪನವ್ರು ಹಾಕಿದ್ದಾರೆ, ಮೋದಿಯವ್ರು ಹಾಕಿದ್ದಾರೆ ಎರಡೆರಡು ಸಾವಿರ, ಇನ್ಯಾರೂ ಹಾಕಿಲ್ಲ.
ಈಗ ನಿಂತೋಯ್ತು, ಈಗ ನಿಂತೋಯ್ತು ಅನ್ಸುತ್ತೆ ಅದು ರಾಜ್ಯದಿಂದ.
ಈಗ ಇವರು ಕಾಂಗ್ರೆಸ್ನವ್ರು ಬಂದು ನಿಲ್ಸಿದ್ರು, ಮತ್ತೆ ಈಗ ಶುರು ಮಾಡಿದ್ದಾರೆ. ಸ್ಟೇಟ್ ಗೌರ್ಮೆಂಟ್ನವ್ರು ನಿಲ್ಸಿದ್ರು, ಮೋದಿಯವ್ರು ಕೊಡ್ತಾ ಇದ್ದಾರೆ ಈಗಲೂ. ಮೋದಿಯವ್ರ ಭಾಗ್ಯ ಕೊಡೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಎಪ್ಪತ್ತೈದು ವರ್ಷ ಸರ್ಕಾರ ರಚನೆ ಮಾಡಿ ಆಳ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಗುಲಾಮ್ಗಿರಿ ಮಾಡ್ಕೊಂಡಿದ್ರು ಜನನ. ಇವತ್ತು ಎಲ್ಲ ಎಚ್ಚೆತ್ಕೊಂಡು ನಿಂತಿದ್ದಾರೆ, ಎಚ್ಚೆತ್ಕೊಂಡು ಮೋದಿಯವ್ರಿಗೆ ಓಟ್ ಹಾಕ್ತಾ ಇದ್ದಾರೆ. ಈ ಕಾಂಗ್ರೆಸ್ನ ಈ ದೇಶದಲ್ಲಿ ನಿರ್ಮೂಲ ಮಾಡ್ತಾರೆ, ನಿರ್ನಾಮ ಮಾಡ್ತಾರೆ.
ಬೇರೆ ಪಕ್ಷಗಳು ಆಶ್ರಯಿಸ್ತಾ ಇದೆ ಈಗ ಅದು.
ಎಲ್ಲ ಪಕ್ಷಗಳನ್ನು ನೂರಿಪ್ಪತ್ತು ಪಕ್ಷ ಅಂಗಾಂಗಗಳನ್ನ ಸೇರ್ಸ್ಕೊತಾ ಇದೆ. ಯಾಕೆ? ತನ್ನಲ್ಲಿ ತಾಕತ್ತಿಲ್ಲ, ಮಾಡಿರ್ತಕ್ಕಂಥ ಮೋಸ, ಮಾಡಿರ್ತಕ್ಕಂಥ ಅನ್ಯಾಯ, ಮಾಡಿರ್ತಕ್ಕಂಥ ವೋಟ್ ಬ್ಲಾಕು ಇದು ಯಾರೂ ಇಲ್ಲ. ಮೋದಿಯವ್ರು ಮಾಡಿರ್ತಕ್ಕಂಥದ್ದನ್ನು ಎಲ್ಲ ಜನನೂ ಮೆಚ್ಚುಗೆ ಮಾಡ್ತಾರೆ, ಎಲ್ಲ ಜನನೂ ಮೆಚ್ಚುಗೆ ಇದ್ದಾರೆ. ಅವ್ರು ನೋಡಿ ಓಟ್ ಹಾಕ್ತಾರೆ ಹೊರತು ಮೋದಿಯವ್ರಿಗೋಸ್ಕರವಾಗಿ ಮೋದಿಯವ್ರಿಗೋಸ್ಕರವಾಗಿ ಓಟ್ ಹಾಕ್ತಾರೆ. ಅದು ಮೋದಿಗೋಸ್ಕರ, ಯಡಿಯೂರಪ್ಪನವ್ರಿಗೋಸ್ಕರ, ವಿಜೇಂದ್ರಂಗೋಸ್ಕರ.
ಕೇಂದ್ರದಲ್ಲಿ ಇವರು ಪ್ರಧಾನಮಂತ್ರಿಯಾಗಿ ಮೋದಿಯವರು ಹತ್ತು ವರ್ಷ ಆಡಳಿತ ಮಾಡಿದ್ರು.
ಹೌದು ಹೌದು,
ಅದಕ್ಕಿಂತ ಮೊದಲೇ ಕಾಂಗ್ರೆಸ್ ಅವರು ಹತ್ತು ವರ್ಷ ಆಡಳಿತ ಮಾಡಿದ್ರು.
ಏನು ಪ್ರಯತ್ನ ಇಲ್ಲ. ರಬ್ಬರ್ ಸ್ಟಾಂಪ್ ಮನಮೋಹನ್ ಸಿಂಗ್, ಈ ಸರ್ ಸೋನಿಯಾ ಗಾಂಧಿಗೆ ಮನಮೋಹನ್ ಸಿಂಗ್ ರಬ್ಬರ್ ಸ್ಟಾಂಪ್.
ಅವರು ನಿಷ್ಠಾವಂತರು ಅಲ್ಲ, ಅವರು ಸ್ವಂತಕ್ಕೆ ದುಡ್ಡೇನು ಮಾಡ್ಕೊಳ್ಳಿಲ್ವಲ್ಲ.
ಏನು ಮಾಡಿದ್ರು? ನೋ ನೋ, ಯಾವುದೋ ವಿದೇಶಿ ಮಹಿಳೆ ಮಾತು ಕಟ್ಕೊಂಡು ಮಾತಾಡಿದ್ರು ಅದನ್ನು ಒಪ್ಕೊಳ್ಳಲ್ಲ. ನೀವು ಇಲ್ಲಿ ರಾಷ್ಟ್ರದಲ್ಲಿ ನಿಮ್ಮದೇ ಆದ ವರ್ಚಸ್ಸಿತ್ತು, ಒಂದೇ ಒಂದು ಏಕಾಂಗಿಯಾಗಿ ಅಷ್ಟು ದಿನದಿಂದ ಗೆಲ್ತಾ ಇದ್ರಿ. ಇವತ್ತೇನಾಗಿದೆ? ನೀವು ನೂರೈವತ್ತು ನೂರಿಪ್ಪತ್ತು ನೂರೈವತ್ತು ಅಂಗಾಂಗಗಳನ್ನೆಲ್ಲ ಸೇರಿಸ್ಕೊಂಡು ಗೆಲ್ಲಕ್ಕಾಯ್ತಾ ಇಲ್ಲ. ನಿಮ್ಮ ಹಣೆ ಬರ ಎಲ್ಗೋಗಿ ನಿಂತಿದೆ? ಜನಕ್ಕೆ ನೀವು ನ್ಯಾಯವಾದ ರೀತಿ ನೀತಿಲಿ ನ್ಯಾಯಯುತವಾಗಿ ಕೊಟ್ಟಿದ್ರೆ ನ್ಯಾಯನ ಯಾಕೆ ನೀವು ಈ ಗತಿ ಆಯ್ತಿದ್ರಿ? ಎಲ್ಲಿದೆ ಕಾಂಗ್ರೆಸ್ಸು?
ಯಾರ್ಯಾರೋ ವೈಯಕ್ತಿಕ ತೀಟೆಗೋಸ್ಕರವಾಗಿ ಕರ್ನಾಟಕದಲ್ಲೂ ಬತ್ತಷ್ಟೇ, ಇಲ್ಲ ಕರ್ನಾಟಕ ನಿರ್ಮೂಲ ಕರ್ನಾಟಕದಲ್ಲವೇ
ಈಗ ಪಕ್ಷಗಳಲ್ಲಿ ಕೆಲವರು ಈಗ ಕೇಜ್ರಿವಾಲ್ ಬಂದಿದ್ದಾರೆ, ಅವ್ರ ವರ್ಚಸ್ ಏನಾದ್ರು ಇಲ್ವಾ?
Sir. Zero zero
ಅಲ್ಲ, ಅವ್ರೇನೋ ಕ್ಲೀನ್ ಮಾಡ್ತೀವಿ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ,
ಸರ್. ಹಿಂದೆ ಹಿಂದೆ ದೇವೇಗೌಡರು ಪ್ರಧಾನಿ ಆಗಬೇಕಾದ್ರೆ ಇಲ್ಲಿಂದನೇ ಎಲ್ಲರೂ ರೆಡಿ ಮಾಡಿ ಕಳ್ಸಿದ್ರು. ಕರ್ನಾಟಕ ರಾಜ್ಯದವರು ಒಬ್ಬರು ಪ್ರಧಾನಿ ಮಂತ್ರಿ ಆಯ್ತಾರೆ ಅನ್ನೋದಕ್ಕೋಸ್ಕರವಾಗಿ ಎಲ್ಲರೂ ಸೇರಿ ಮಾಡಿದ್ರು. ಅವ್ರೇನು ಮಾಡಿದ್ರು? ಹನ್ನೊಂದನೇ ತಿಂಗ್ಳಿಗೆ ಮನೆಗೆ ಬಂದರು, ಹನ್ನೊಂದೇ ತಿಂಗಳು ಮನೆಗೆ ಬಂದರು. ಏನು ಮಾಡಿದ್ರು ಸರ್? ಮೋದಿಂದ ಏನೋ ಅನ್ಯಾಯ ಆಗಿದೆ ಹೇಳಿ ಸರ್ ಯಾರು. ಅವ್ರು ಏನು ಮಾಡಿದಾರೋ, ಅವನೊಬ್ಬ ಇವನು, ಅವನು ಹಂಗೆ ಇವನು ಹಿಂಗೆ, ಅವನದೆಲ್ಲ ಸ್ಟೈಲ್ ಬೇರೆ, ಅವನದೆಲ್ಲ ಬರೀ ಇದ್ರದ್ದು, ಬಡವ್ರ ಬಗ್ಗರಿಗೆ ಏನಿಲ್ಲ, ಬರೀ ಶ್ರೀಮಂತರಿಗೇನೆ ಮೋದಿ ಅಂತ ಹೇಳ್ತಾರೆ.
ಒಳ್ಳೊಳ್ಳೆ ಬಟ್ಟೆ ಅಲ್ಲ, ಒಳ್ಳೆ ಬಟ್ಟೆ.
ಹೌದು, ಒಪ್ಕೊಂಡೆ. ಸಿಲಿಂಡ್ರ್ ಎಷ್ಟು ಜನ ಕೊಟ್ಟಿದ್ದಾರೆ? ಎಷ್ಟು ಕೋಟಿ ಜನ ಕೊಟ್ಟಿದ್ದಾರೆ ಸರ್? ಔಷಧಿ ಎಷ್ಟು ಜನ ಕೊಟ್ಟಿದ್ದಾರೆ ಸರ್? ವಿದ್ಯಾರ್ಥಿ ಎಷ್ಟು ಹುಡುಗರು ಕೊಟ್ಟಿದ್ದಾರೆ ಸರ್? ಎಷ್ಟು ಕೋಟಿ ಜನ ಕೊಟ್ಟಿದ್ದಾರೆ? ಯಾಕೆ ಅದನ್ನೆಲ್ಲ ಹೇಳಲ್ಲ ನೀವು? ಮೊನ್ನೆ ಹೇಳಿದ್ರೆ ಇನ್ನೂರು ಯೂನಿಟ್ಟು ಉರಿಸೋವರೆಗೂ ಎಲ್ಲ ಉಚಿತ ಅಂದ್ರಿ. ಇವತ್ತೇನಂತ ಇದ್ದಾರೆ? ನಲ್ವತ್ತು ಯೂನಿಟ್ ಉರಿಸ್ತವ್ರಿಗೆ ಹತ್ತು ಯೂನಿಟ್ ಎಕ್ಸ್ಟ್ರಾ ಅಂತ ಕೇಳ್ತಾ ಹೇಳ್ತಾ ಇದ್ದಾರೆ ಆಗಲೇ. ಎಲ್ಲಿದೆ ನಿಮ್ಮದು ಬದ್ಧತೆ? ನ್ಯಾಯ ಬದ್ಧತೆ ಎಲ್ಲಿದೆ?
ನಲ್ವತ್ತು ನಲ್ವತ್ತು ಯೂನಿಟ್ ಹತ್ತು ಯೂನಿಟ್ ಅದಕ್ಕೆ ಅವ್ರಿಗೆ
ನಲ್ವತ್ತು ಯೂನಿಟೇ ಉರ್ಸೋಕ್ಕಾಗಲ್ಲ, ಹತ್ತು ಯೂನಿಟ್ ಏನಕ್ಕೆ? ನೀ ಇನ್ನೂರು ಯೂನಿಟ್ ಅಂತ ಯಾಕೆ ಹೇಳ್ತೀಯ? ಏನಿದೆ ನಿಮ್ಮದು? ಸೆಂಟ್ರಲ್ ಗೌರ್ಮೆಂಟು ಅಕ್ಕಿ ಕೊಡ್ತಾ ಮೂರು ರೂಪಾಯಿಗೆ, ಆ ಚೀಲದ ಹೆಸ್ರ ಮೇಲೆ ನಿನ್ನ ಹೆಸ್ರು ಹಾಕೊಂಡು ನನ್ನ ಅಕ್ಕಿ ಅಂತಿದೆ. ಎಲ್ಲಿದೆ ನಿನ್ನ ಅಕ್ಕಿ? ಕೊಟ್ಟಿಯಾ ಹತ್ತು ಕೆ ಜಿಯಾ? ಹತ್ತು ಕೆ ಜಿ ಅಕ್ಕಿ ಕೊಟ್ಟಿದ್ರೆ ಒಪ್ಕತ್ನಿ ಅದನ್ನ.
ದುಡ್ಡು ಹಾಕಿದ್ವಿ ಮೂವತ್ನಾಲ್ಕು ರೂಪಾಯಿ ಎಪ್ಪತ್ತೈದು.
ತೋರಿಸ್ಲಿ ಎಷ್ಟು ಜನಕ್ಕೆ
ಅಕೌಂಟ್
ಅನ್ನರಾಮಯ್ಯ ಅನ್ನ
ಹೋಗಿದ್ದು.
ಅಕೌಂಟ್ ಅಕೌಂಟ್
ಅನ್ನ ರಾಮಯ್ಯ ಅಲ್ಲ, ನಿದ್ದೆ ರಾಮಯ್ಯ.
ದುಡ್ಡು
ಹಾಕೈತೆ,
ಏ ನೀವು ಹಂಗಂದ್ರೆ ಒಪ್ಕೊಳ್ಳಲ್ಲ ನಾನು.
ದುಡ್ಡು ಹಾಕೈತೆ,
ದುಡ್ಡು ರಾಮಯ್ಯ.
ತೋರಿಸ್ಲಿ ಯಾರೋ ಒಬ್ಬರಿಗೆ, ರಾಜ್ಯದಲ್ಲಿ ಎಲ್ಲರಿಗೂ ತೋರಿಸ್ಬೇಕು.
ಪ್ರೂಫು ತೆಲ್ಲೆ. ಈ ಇನ್ನೂರ ಎಪ್ಪತ್ತು ಒಂದು ಕೋಟಿ ನಾಲ್ಕು ಲಕ್ಷ ಬಂದಿದೆ.
ಎಲ್ಲ ರಾಜ್ಯದಲ್ಲೂ ತೋರಿಸ್ಬೇಕು, ರಾಜ್ಯದಲ್ಲಿ ಜನಕ್ಕೆ.
ನೀವು ಹತ್ತು ಕೆ ಹತ್ತು ಕೆ ಜಿ ಕೊಡ್ತೀವಿ ಅಂದ್ರು ಐದು ಕೆ ಜಿ ಕೊಡ್ತಾ ಇದ್ರಲ್ಲ,
ಹತ್ತು ಹತ್ತು
ಹತ್ತು
ಎಲ್ಲಿ ಸೆಂಟ್ರಲ್ ಬಿಡಿ ಐದು ಕೆ ಜಿಯ ನೀವು ಕೊಡಿ ಅಂತ ಸೆಂಟ್ರಲ್ ಯಾಕೆ ಸೇರ್ಸ್ಕೊತೀರ ನೀವು?
ಸೆಂಟ್ರಲ್ದು ಐದು ಕೆ ಜಿನ ನಮ್ಮದು ಅಂದರೆ ಯಾರು ಒಪ್ಕೋತಾರ ಸರ್?
ಸೆಂಟ್ರಲ್ ಯಾಕೆ ಸೇರ್ಸ್ಕೊತೀರ ನೀವು?
ಒಪ್ಕೋಬೇಕಾ ಹೇಳಿ ಸರ್. ನಾವು ಸೆಂಟ್ರಲ್ನವರು ಫ್ರೀಯಾಗಿ ಕೊಡ್ತಾವ್ರು ನಿಮಗೆ ಉಚಿತವಾಗಿ ಐದು ಕೆ ಜಿನ.
ನಾವೈತಿ ದುಡ್ಡು ಕೊಡ್ತಾ ಇದ್ದೀವಿ,
ಆ ಐದು ಕೆ ಜಿ ನಿಮ್ಮದು ಅಂತ ಯಾಕೆ ಅನ್ಕೋತೀರ?
ದುಡ್ಡು ತಿನ್ನೋದು ಬಡವ್ರಿಗೆ ಅಕ್ಕಿ ಕೊಡ್ತೀವಿ, ದುಡ್ಡು
ದುಡ್ಡು ಕೊಡ್ತಾ ಇದ್ದೀವಿ. ಅಕ್ಕಿ
ರಾಜ್ಯ ಸೆಂಟ್ರಲ್ನವ್ರದ್ದು ಅಂತ
ತಿನ್ನೋದು
ಕೇಳ್ದ ಸ್ವಾಮಿ, ಅಕ್ಕಿನ ಕೇಳ್ದ ಕೊಡ್ತೀವಿ ಅಂದ್ಬಿಟ್ಟು ನೀವು ಮಲತಾಯಿ ಧೋರಣೆ ತೋರಿದ್ರಿ, ಕೊಡ್ಲಿಲ್ಲ.
ಹೇಳಿ, ಸೆಂಟ್ರಲ್ನವ್ರು ಕೊಡ್ತಾವ್ರೆ ಅಂತ ಹೇಳಿ ಐದು ಕೆ ಜಿನ. ನೀವು ನ್ಯಾಯಯುತವಾಗಿ ರಾಜ್ಯ ಸರ್ಕಾರ ನಡೆಸೋರು ಸೆಂಟ್ರಲ್ನವ್ರದ್ದು ಐದು ಕೆ ಜಿ, ನಮ್ದು ಐದು ಕೆ ಜಿ ಅಂತ ಹೇಳಿ ಯಾಕೆ ಹೇಳಲ್ಲ?
ಹೇಳಿ.
ಯಾಕೆ ಹೇಳಲ್ಲ? ಬಿಟ್ಟಿ ಬಗ್ಗೆ ಕೇಳೋಕೆ ಹೋಗಿದ್ರೆ ಅಪ್ಲಿಕೇಶನ್ ಹಾಕಿದ್ರ? ಬಿಟ್ಟಿಗೆ ಬಗ್ಗೆ ಕೇಳೋಕ್ಕೆ ಅಪ್ಲಿಕೇಶನ್ ಹಾಕೊಂಡಿದ್ರ ಎಲ್ಲ ಜನ?
ಮೆಜಾರಿಟಿ ಮೆಜಾರಿಟಿ ಆಗಲ್ಲ ನಾನು.
ಬಿಟ್ಟಿ ಬಿಟ್ಟಿ ಅಪ್ಲಿಕೇಶನ್ ಹಾಕೊಂಡಿದ್ರ? ಆ ಮಹಿಳೆಯರಿಗೆ ನೀವು ಫ್ರೀ ಫ್ರೀ ಉಚಿತ ಅಂತ ಅಂದ್ಬಿಟ್ಟು ಒಬ್ಬಳಿಗೊಬ್ಬಳು ಹೊಡೆದಾಡ್ಕೊಂಡು ಕೈ ಕಾಲು ಮುರ್ಕೊಂಡು ಒಬ್ಬ ಕಂಡಕ್ಟ್ರಿಗೆ ಇಟ್ಕೊಂಡು ಒಬ್ಬ ಹೆಂಗಸು ಹೊಡಿತಾಳೆ ಚಪ್ಪಲಿಲಿ ಅಂದರೆ ನಿಮ್ಮದೊಂದು ಸರ್ಕಾರನ?
ಸರ್ಕಾರನ ನಿಮ್ಮದು? ಒಬ್ಬ ಮಹಿಳೆ ಒಬ್ಬ ಸರ್ಕಾರಿ ನೌಕರರಂಗೆ ಹಿಡ್ಕೊಂಡು ಎಳ್ಕೊಂಡು ಚಪ್ಪಲಿಲಿ ಹೊಡಿತಾಳೆ ಅಂದರೆ ನಿನ್ನ ಬಿಟ್ಟಿ ಭಾಗ್ಯ ಏನು ಕೊಟ್ಟೆ? ಎಲ್ಲಿದ್ದು ನಿನ್ನ ಬಿಟ್ಟಿ ಭಾಗ್ಯ? ಅವ್ನಿಗೆ ಹೊಡಿಸಂಗೆ ಯಾವ್ದಾರ ನೀವು ಮಾಡಿದರೆ, ಒಂದೇನಾರ ಮಾಡಿದರೆ ನೀವು ತೋರಿಸಿ.
ಏನೋ ಏನೋ ರೆಸ್ಟ್ ತಗೊಂಡು ಮನೇಲಿರ್ಲಿ ಅಂದ್ಬಿಟ್ಟು ಒಂದಷ್ಟು ಕೊಟ್ಟಿದ್ದೀವಿ, ಅನುಕೂಲ ಆಗಲಿ ಅಂತ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ.
ಹಸ್ತಿರೋರ್ಗೆ ಊಟ ಇಕ್ಕತ್ತಪ್ಪ,
ಅದು ಮೋದಿಯಿಂದ ಆಯ್ತಾ ಇರೋದು.
ಎಲ್ಲಿತ್ತದ್ರಿ ಐನೂರ ಹತ್ತು ರೂಪಾಯಿ ಹಾಕೊಟ್ಟು ದುಡ್ಡು.
ಹಸ್ತಿರೋರ್ಗೆ ಊಟ ನಾವು ಕೊಡೋದು, ನೀರು ಕೊಡೋದು, ಅನ್ನ ಕೊಡೋದು ತಪ್ಪ?
ಒಂದು ನಿಮಿಷ ಇರ್ರಿ, ಅದು ಒಂದು ನಿಮಿಷ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಇವತ್ತು ನಿರ್ಮಾಣ ಆಗ್ತಾ ಇದ್ದಾರೆ ಅಂದರೆ ಅದು ಏಕೈಕ ಕಾರಣ ಮೋದಿಯವರೇ ಹೊರತು ಬೇರೆ ಯಾರೂ ಅಲ್ಲ. ಅದು ಬಿ ಬಿ ಜೆ ಪಿ ಗೌರ್ಮೆಂಟೇ. ವಾಜಪೇಯಿ ಅವರಿಂದ ಹಿಡ್ದು ಈವರೆಗೂ ಎಲ್ ಕೆ ಅದ್ವಾನಿಯವರು ಎಲ್ಲ ಬಾಬ್ರಿ ಮಸೀದಿ ಎಲ್ಲ ಒಡೆದು ಧ್ವಂಸ ಮಾಡಿ ಎಲ್ಲ ಮಾಡ್ಕೊಂಬಂದರು. ಇಷ್ಟು ವರ್ಷದಿಂದ ನೀವ್ಯಾಕೆ ಮಾಡಲಿಲ್ಲ ಹಂಗಿದ್ಮೇಲೆ? ರಾಮ ಮಂದಿರ ನಿಮ್ಗೇನು ಅಲ್ವಾ? ಯಾಕೆ ಮಾಡಲಿಲ್ಲ ನೀವು? ಹಿಂದೂ ಅಲ್ವಾ ನೀವು? ಹಿಂದುತ್ವ ಅಲ್ವಾ ನೀವು? ಯಾರ್ದೋ ಒಂದು ವೋಟ್ ಬ್ಲಾಕ್ ಮೇಲೆ ನೀವು ಸರ್ಕಾರ ರಚನೆ ಮಾಡ್ತಾ ಇದ್ದಾರೆ. ಎಲ್ಲ ಜನಾಂಗ ಓಟ್ ಹಾಕಿಲ್ವಾ ನಿಮಗೆ? ಯಾಕೆ ಅವ್ರ ಬಗ್ಗೆ ಕನಿಕರ ಇಲ್ಲ ನಿಮಗೆ? ಯಾಕೆ ಅವ್ರ ಬಗ್ಗೆ ಕಾಳಜಿ ಇಲ್ಲ ನಿಮಗೆ? ಯಾಕೆ ಕಾಳಜಿ ಇಲ್ಲ ಅವ್ರಿಗೆ ಹೇಳಿ? ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇರೋದು ಭಾಳ ತಪ್ಪು ಅನ್ನೋದಾದರೆ ನೀವು ಮಾಡ್ತಾ ಇರೋದೆಲ್ಲ ಸರಿನಾ? ಯಾವುದೋ ಒಂದು ಮತ ಬ್ಲಾಂಕಿಗೆ ಓಲೈಸ್ಕೊಳಕ್ಕೆ ಹೋಗಿರೋರು ನೀವು, ಮುಸ್ಲಿಮ್ಸ್ ಓಟ್ನ ಬ್ಲಾಕ್ ಮಾಡ್ಕೊಳಕ್ಕೆ ಹೋಗಿರೋರು ನೀವು. ಇವತ್ತು ಮೋದಿ ಸರಿ ಇಲ್ಲ ಅಂತೇಳಿ ಯಾವ ದೇಶಕ್ಕೆ ಸರಿ ಇಲ್ಲ ಹೇಳಿ? ಇಂಥದ್ರಲ್ಲಿ ಸರಿ ಇಲ್ಲ. ನಿಮ್ಮ ಅಪ್ತಿರ್ ಮನ ಸಣ್ಣ ಭತ್ತ ಮಾರ್ಕೊಂಬಂದು ಅವನು ಕೊಟ್ಟಿದ್ರೆ ಮಾರ್ಕ ತಿಂದಿದ್ನ? ಇಡೀ ವಿಶ್ವದ ನಾಯಕ ಅಂತ ಒಪ್ಕತ್ತೆ ವಿಶ್ವ, ಇಡೀ ವಿಶ್ವದ ನಾಯಕ ಅಂತ ಒಪ್ಕತ್ತೆ ಅವನ ಮೋದಿನ. ನೀವು ಅವನ್ನ ಟೀಕೆ ಮಾಡ್ತಿದ್ದಾರೆ. ಯಾವ ಬಗ್ಗೆ ಟೀಕೆ ಮಾಡೋಕ್ಕೆ ನಿಮ್ಗೆ ಏನು ನೈತಿಕತೆ ಇದೆ? ನೈತಿಕತೆ ಏನಿದೆ ನಿಮಗೆ ಅವನ ಮೇಲೆ ಟೀಕೆ ಮಾಡೋಕ್ಕೆ? ತೋರಿಸಿ ಏನು ಟೀಕೆ ನಿಮಗೆ ನೈತಿಕತೆ ಇದೆ? ಎಲ್ಲ ಒಡೆದು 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 ಈ ರಾಜ್ಯನ ಈ ದೇಶನ ಹಾಳು ಮಾಡ್ತಕ್ಕಂಥ ಕಾಂಗ್ರೆಸ್ ಗೌರ್ಮೆಂಟು ಇವತ್ತು ಏನೋ ಚೇತರಿಸ್ಕೊತದೆ ಅಂತ ಅನ್ನೋದಾದರೆ ಅದು ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಂದ ಹೊರತು ಬೇರೆ ಯಾರಿಂದಲೂ ಅಂತಾನೆ ಅಲ್ಲ ಅಂತ ಹೇಳ್ತೀನಿ. ಸೈಕಲ್ ಹೊಡ್ಕೊಂಡು ಪಕ್ಷನ ಕಟ್ತವ್ರು ಯಡಿಯೂರಪ್ಪನವರು. ಈ ರಾಜ್ಯದಲ್ಲಿ ಒಂದಲ್ಲ ಎರಡಲ್ಲ ಕಲ್ ತಕೊಂಡ್ರು ಅವ್ರಿಗೆ ಹುಚ್ಚ ಅಂತ ತಕೊಂಬಂದು ರಾಜ್ಯನ ಆಳಿದ್ರು. ಅವ್ರು ಕೊಟ್ಟಂಥ ಕೊಡುಗೆ ಈ ರಾಜ್ಯಕ್ಕೆ ಅಪಾರವಾದದ್ದು. ಒಂದು ಹೆಣ್ಣು ಮಕ್ಕಳಿಗೆ ಒಂದು ಲಕ್ಷ ರೂಪಾಯಿ ಕೊಟ್ಟರು ಒಂದು ಹೆಣ್ಣು ಮಗುಗೆ,
ಭಾಗ್ಯಲಕ್ಷ್ಮಿ.
ಭಾಗ್ಯಲಕ್ಷ್ಮಿ ಅಂತ ಅಂದ್ಬಿಟ್ಟು ಇವತ್ತು ಕೂಡ ನಡೀತಾ ಇದೆ. ಯಾರು ಅದನ್ನು ಉಪಯೋಗಿಸ್ಕೊಂಡ್ರವರು? ಉಪಯೋಗಿಸ್ಕೊತಾ ಇದ್ದವರು ಯಾರು? ಯಾವ್ದಾರ ಆ ಥರ ಒಂದು ಸ್ಕೀಮು ಯಾವ್ದ್ರಿ ನಿಮ್ದು ಅಕ್ಕಿ ಅನ್ನ ಭಾಗ್ಯ? ಸೆಂಟ್ರಲ್ ಗೌರ್ಮೆಂಟ್ ಕೊಡೋದನ್ನ ನಮ್ಮ ಅನ್ನ ಭಾಗ್ಯ ಅಂತ ಹೇಳ್ತಿದ್ದಾರೆ. ನಿಮ್ದು ಅನ್ನ ಭಾಗ್ಯ ಸೆಂಟ್ರಲ್ ಗೌರ್ಮೆಂಟ್ ಕೊಡೋದು ಹೇಳಿ ಐದು ಕೆ ಜಿ ಅವ್ರದ್ದು, ಇನ್ನು ಮಿಕ್ಕಿದ್ದು ನಮ್ಮದು ಅಂತ ಯಾಕೆ ಹೇಳಲ್ಲ ನೀವು? ಹೇಳಿ.
ಅವ್ರದಪ್ಪ ಐದು ಕೆ ಜಿ, ಇನ್ನು ಐದು ಕೆ ಜಿಗೆ ನಾವು ದುಡ್ಡು ಕೊಡ್ತಾ ಇದೀವಿ ಅಂತ ಹೇಳಿ ಅದನ್ನು ಸಾಮಾನ್ಯ ಜನ ಎಲ್ಗೂ ಗೊತ್ತಾಗಲಿ. ಕೊಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಮುಚ್ಕೊತಿದ್ದಾರೆ ನೀವು. ಏನು ಭಾಗ್ಯ ನಿಮ್ಮದು? ಯಾವ ಭಾಗ್ಯನೂ ಇಲ್ಲ, ಎಲ್ಲ ಶೂನ್ಯ. ನೀವು ವೋಟ್ ಬ್ಯಾಂಕ್ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ನಿಮ್ಮ ತೆವಲ್ಗೆ, ನಿಮ್ಮ ನಿಮ್ಮ ಇದಕ್ಕೆ ನೀವೇನು ಬೇಕೋ ಅದು ಮಾಡ್ಕೊತಾ ಇದ್ದಾರೆ. ಇಡೀ ರಾಜ್ಯನ ಹಾಳು ಮಾಡ್ತಾ ಇದ್ದಾರೆ, ನಿಮ್ಮಿಂದನೇ ಹಾಳಾಗ್ತಾ ಇದೆ. ಈ ಕಾಂಗ್ರೆಸ್ ಗೌರ್ಮೆಂಟ್ ತೊಲಗೋವರೆಗೂ ಈ ರಾಜ್ಯ ಇಲ್ಲ ಏನುವೆ. ಇದು ತೊಲಗೋದ್ರೇ ಉದ್ಧಾರ ಆಗೋದು. ಇದು ಸರ್ವನಾಶ ಆಗಬೇಕು ಈ ರಾಜ್ಯದಲ್ಲಿ. ಹಾಗಾದ್ರೇ ಈ ರಾಜ್ಯ ಸುಭಿಕ್ಷವಾಗಿ ಇರಬೇಕಾದ್ರೆ ಇದು ನಮ್ಮದು.